ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ತೇಜಸ್ ಮಾತಾಡ್ತಾ ಇರೋದು. ಕಳೆದ ವಿಡಿಯೋದಲ್ಲಿ ಶಿವಪುರಾಣದ ಪ್ರಕಾರ ಸೃಷ್ಟಿ ಹೇಗಾಯಿತು ಎಂದು ಹೇಳಿದ್ದೆ. ಈ ವಿಡಿಯೋದಲ್ಲಿ ವಿಷ್ಣು ಪುರಾಣದ ಪ್ರಕಾರ ಸೃಷ್ಟಿ ಹೇಗಾಯಿತು ಎಂದು ಮಾಹಿತಿಯನ್ನು ನೀಡ್ತೇನೆ. ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುತ್ತಾ ವಿಡಿಯೋ ಒಳಗೆ ಹೋಗೋಣ. ವಿಷ್ಣು ಪುರಾಣದ ಪ್ರಕಾರ ಯಾವಾಗ ಬ್ರಹ್ಮಾಂಡದಲ್ಲಿ ಜೀವ ಸಂಕಲನಗಳು, ಮರ ಗಿಡಗಳು, ಆಕಾಶ, ಭೂಮಿ, ಒಂದು ವೇಳೆ ಹೇಳುವುದಾದರೆ ಸೃಷ್ಟಿಯೇ ಇಲ್ಲದಿರುವಾಗ ಅಲ್ಲೊಬ್ಬ ಮಾತ್ರ ನೀರಿನ ಮೇಲೆ ತೇಲುತ್ತಾ ಮಲಗಿದ್ದ. ಅವನೇ ಶ್ರೀಮನ್ ನಾರಾಯಣ. ವಿಷ್ಣು ಪುರಾಣದಲ್ಲಿ ವಿಷ್ಣುವಿಗೆ ತಂದೆ ತಾಯಿ, ಹುಟ್ಟು ಸಾವು ಎಂಬುದು ಇರುವುದಿಲ್ಲ. ಈತ ಸೃಷ್ಟಿ ಹುಟ್ಟುವ ಮುಂಚೆನೂ ಇರ್ತಾನೆ, ಸೃಷ್ಟಿ ಅಂತ್ಯಗೊಂಡ ಮೇಲೂ ಸಹ ಈತ ಇದ್ದೇ ಇರ್ತಾನೆ. ಮಹಾವಿಷ್ಣುವನ್ನು ಸೃಷ್ಟಿಸುವುದಾಗಲಿ ನಾಶಪಡಿಸುವುದಾಗಲಿ ಯಾರಿಂದಲೂ ಸಹ ಸಾಧ್ಯವಿಲ್ಲ. ಮಹಾವಿಷ್ಣು ಒಂದು ಸರಿ ತನ್ನ ಉಸಿರು ಬಿಟ್ಟರೆ ಸಹಸ್ರಾರು ಬ್ರಹ್ಮಾಂಡಗಳು ಸೃಷ್ಟಿಯಾಗುತ್ತವೆ. ಹಾಗೆ ಒಂದು ಸಾರಿ ಉಸಿರನ್ನು ಎಳೆದುಕೊಂಡರೆ ಸಹಸ್ರಾರು ಬ್ರಹ್ಮಾಂಡಗಳು ನಾಶವಾಗುತ್ತವೆ. ವಿಷ್ಣುವಿನ ನಾಭಿಯಿಂದ ಕಮಲದಲ್ಲಿ ಬ್ರಹ್ಮನು ಜನಿಸುತ್ತಾನೆ. ಹಾಗೆ ತಿಲಕದಿಂದ ಪರಮೇಶ್ವರನಾದ ಶಿವನು ಜನಿಸುತ್ತಾನೆ. ಬ್ರಹ್ಮನಿಗೆ ತಾನು ಏನು ಮಾಡಬೇಕು ಎಂದು ಗೊಂದಲ ಶುರುವಾಗಿ ಮಹಾವಿಷ್ಣುವಿನ ಬಳಿ ಹೋದಾಗ ನಾರಾಯಣನು ಸೃಷ್ಟಿಯನ್ನ ಸೃಷ್ಟಿ ಮಾಡಿ ಬ್ರಹ್ಮನಿಗೆ ಇದನ್ನ ನೀವು ನಿಭಾಯಿಸಿಕೊಂಡು ಹೋಗಿ ಎಂದು ಹೇಳುತ್ತಾನೆ. ಆಗಿನಿಂದ ಬ್ರಹ್ಮನು ಸೃಷ್ಟಿಯ ಪಾಲಕನಾಗಿದ್ದಾನೆ. ಸೃಷ್ಟಿಕರ್ತನಾದ ಬ್ರಹ್ಮನು ಭೃಗು, ಪುಲಸ್ತ್ಯ, ಪುಲಹ, ಕ್ರತು, ಅಂಗಿರಸ, ಮಾರೀಚ, ದಕ್ಷ, ಆತ್ರಿ ಮತ್ತು ವಸಿಷ್ಠ ಎಂಬುವ ಈ ಒಂಬತ್ತು ಮಾನಸ ಪುತ್ರರಿಗೆ ಜನ್ಮವನ್ನು ನೀಡುತ್ತಾನೆ. ಈ ಒಂಬತ್ತು ಮಾನಸ ಪುತ್ರರನ್ನು ಭೂಮಿಗೆ ಕಳಿಸಿ ಜೀವ ಸಂಕಲನಗಳನ್ನು ಹೆಚ್ಚಿಸಲು ಹೇಳುತ್ತಾನೆ. ಈ ಒಂಬತ್ತು ಮಾನಸ ಪುತ್ರರು ಮನು ಎಂಬುವ ಮೊದಲ ಪುರುಷನನ್ನು ಹಾಗೂ ಶತರೂಪಿ ಎನ್ನುವ ಮಹಿಳೆಯನ್ನು ಸೃಷ್ಟಿ ಮಾಡುತ್ತಾರೆ. ಮನು ಹಾಗೂ ಶತರೂಪಿ ಎಂಬುವ ಇವರಿಬ್ಬರು ಭೂಮಿಯಲ್ಲಿ ಮೊದಲ ಮಾನವರಾಗಿದ್ದಾರೆ. ಇವರು ಅನ್ಯೋನ್ಯವಾಗಿ ಕೂಡಿ ಸಂಭೋಗದಿಂದ ಮುಂದಿನ ತಲೆಮಾರನ್ನು ಬೆಳೆಸಿಕೊಂಡು ಬಂದಿದ್ದಾರೆ. ಇದರಿಂದ ನಮ್ಮ ಮಾನವ ಕುಲವು ಹುಟ್ಟಿದೆ ಎಂದು ವಿಷ್ಣು ಪುರಾಣದಲ್ಲಿ ಉಲ್ಲೇಖವಾಗಿದೆ. ನಿಮ್ಗೇನಾದ್ರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುತ್ತಾ ಈ ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತೇನೆ.